ಸನ್ಮಾನ್ಯ ಶ್ರೀ ಡಾಕ್ಟರ್ ಎಂ ಸಿ ಸುಧಾಕರಣ್ಣನವರು, ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ಇವರಿಗೆ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ಮೂರು ಕಡೆ ಮೂರು ಹಂತಗಳಾಗಿ ಸತ್ಯಾಗ್ರಹವನ್ನು ಮಾಡಲು ತೀರ್ಮಾನಿಸಿದ್ದು, ಇದರ ಸಂಪೂರ್ಣ ಮಾಹಿತಿಯನ್ನು ಸಾರ್ವಜನಿಕವಾಗಿ ಸಚಿವರಲ್ಲಿ ಹಂಚಿ ಹಂಚ್ಕೋಬೇಕೆಂಬ ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ಇದರ ಹಿಂದೆ ಯಾವುದೇ ರೀತಿಯ ರಾಜಕೀಯವಾಗಿ, ಜಾತೀಯವಾಗಿ, ವ್ಯಕ್ತಿಗತ ದ್ವೇಷವಿರುವುದಿಲ್ಲ, ಯಾರ ಕೈವಾಡವೂ ಸಹ ಇಲ್ಲ. ನಾನು ಒಂದು ಗ್ರಾಮದ ಅಭಿವೃದ್ಧಿ ಸೇವೆ ಮಾಡಿದ್ದೇನೆ, ಮುಂದೆ ಮಾಡ್ತೀನಿ ಎಂಬ ವಿಚಾರವ ಮಾತ್ರವಾಗಿರುತ್ತದೆ. ಸರ್, ನಾನು ಒಬ್ಬ ಸಾಮಾನ್ಯ ಬಡ ಕುಟುಂಬದ ವಾಲ್ಮೀಕಿ ನಾಯಕ ಸಮಾಜಕ್ಕೆ ಸೇರಿದ್ದು, ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಏಳನೇ ತರಗತಿಯಲ್ಲಿ ಚಿಂತಾಮಣಿ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯದಲ್ಲಿ ವಾಸವಾಗಿದ್ದೆ. ವಾರಕ್ಕೆ ಹದಿನೈದು ದಿನಕ್ಕೆ ಯರಕೋಟೆ ಗ್ರಾಮಕ್ಕೆ ಹೋಗುತ್ತಿದ್ದೆ. ಯರಕೋಟೆ ಗ್ರಾಮ ದೇವತೆಯಾದ ಶ್ರೀ ಗಂಗಮ್ಮ ದೇವಿಯ ಮೆರವಣಿಗೆ ವಿಗ್ರಹಗಳನ್ನು ಬೇರೆ ಗ್ರಾಮಗಳಿಗೆ ಯಾಕೆ ತೆಗೆದುಕೊಂಡು ಹೋಗುತ್ತಾರೆ ಎಂಬ ಮಾನಸಿಕ ಆಲೋಚನೆ ಬಿತ್ತು. ಈ ವಿಚಾರವನ್ನು ಪೂಜಾರಿಗಳಾದ ನೀರುಗಂಟಿ ಚಿಂತಪ್ಪನವರನ್ನು ಕೇಳಿದಾಗ, ದೇವರ ವಿಚಾರಗಳನ್ನು ಕತೆಗಳ ರೂಪದಲ್ಲಿ ತಿಳಿಸಿದಾಗ, ಯರಕೋಟೆ ಗ್ರಾಮವನ್ನು ಒಂದು ಅಭಿವೃದ್ಧಿ ಮಾಡಿ ಒಂದು ಯಾತ್ರಾ ಸ್ಥಳವನ್ನು ಮಾಡಬೇಕೆಂಬ ಕನಸು ಬಿತ್ತು. ಇದರ ಒಂದು ಆಸೆ, ಉದ್ದೇಶ, ಉತ್ಸಾಹದಿಂದ ನನ್ನ ಕೈಲಾಗುವಂಥ ಕೆಲಸ ಕಾರ್ಯಕ್ರಮಗಳನ್ನು ಯರಕೋಟೆ ಗ್ರಾಮಸ್ಥರ, ಸುತ್ತಮುತ್ತಲಿನ ಗ್ರಾಮಸ್ಥರ, ಶ್ರೀ ಗಂಗಮ್ಮ ದೇವಿಯ ಎಲ್ಲ ಭಕ್ತಾದಿಗಳ ಸಹ ಸಹಾಯ ಸಹಕಾರದೊಂದಿಗೆ ನಾನು ಕೆಲಸಗಳನ್ನು, ಹಲವಾರು ಕೆಲಸಗಳನ್ನು ನಡೆಸಿಕೊಂಡು ಯರಕೋಟೆ ಗ್ರಾಮದಲ್ಲಿ ಬಂದಿದ್ದೇನೆ. ಎರಡು ಸಾವಿರದ ಎಂಟರಲ್ಲಿ ಎಂಬತ್ತು ವರ್ಷಗಳಲ್ಲಿ ಕಳೆದಂಥ ಶ್ರೀ ಗಂಗಮ್ಮ ದೇವಿಯ ರಥ ನಿರ್ಮಾಣದ ಕೆಲಸವನ್ನು ಗ್ರಾಮಸ್ಥರ ಸಮ್ಮುಖದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಮಾಡಲು ಜವಾಬ್ದಾರಿಯನ್ನು ತೆಗೆದು ತೆಗೆದುಕೊಂಡಾಗ ಎಂಬತ್ತು ವರ್ಷಗಳಲ್ಲಿ ಭೂಮಿಗೆ ಬಿದ್ದಂತಹ ಕಲ್ಲು ಚಕ್ರಗಳಿಗೆ ತಮ್ಮ ಕೈಯಿಂದಲೇ ಪೂಜೆ ನಡೆಸಿದ್ದು. ಎರಡು ಸಾವಿರ ಹತ್ತರಲ್ಲಿ ಯರಕೋಟೆ ಪ್ರಥಮ ಗಂಗಮ್ಮ ಜಾತ್ರೆ, ನೂರ ಇಪ್ಪತ್ತಾರು ಗ್ರಾಮಗಳ ದೀಪೋತ್ಸವ, ಭಾರೀ ರಾಸುಗಳ ಉದ್ಘಾಟನೆಯನ್ನು ತಮ್ಮ ಕೈಯಿಂದಲೇ ನಡೆಸಿದ್ದು. ರಾಸುಗಳ ಜಾತ್ರೆಯನ್ನು ಚಿಂತಾಮಣಿ ನಗರದ ಲಕ್ಷ್ಮೀ ವಿದ್ಯಾಸಂಸ್ಥೆಗಳ ಮಾಲೀಕರಾದ ಸಿ ಎನ್ ನರಸಿಂಹರೆಡ್ಡಿನ ಅವರ ಕೈಯಲ್ಲೇ ಚಾಲನೆ ಮಾಡಿಸಿದ್ದು. ಈ ಒಂದು ಈಗ ಯರಕೋಟೆ ಒಂದು ಯಾತ್ರಾ ಸ್ಥಳಕ್ಕೆ ಮಾದರಿಯಾಗಿದೆ. ಯರಕೋಟೆ ಗ್ರಾಮವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕೆಂದು ನಾನು ಚುನಾವಣೆಗಳ ಮುಖಾಂತರ ಪ್ರಯತ್ನ ಮಾಡಿದ್ರೂ ನನಗೆ ಸೋಲಾಯಿತು. ಇದರ ನೋವಿನಿಂದ ನಾನು ನೇರವಾಗಿ ಸಮಗ್ರ ಗ್ರಾಮಗಳ ಅಜೆಂಡಾ ಕಾರ್ಯಸೂಚಿ ಎಂಬ ಪುಸ್ತಕವನ್ನು ಬರೆದು ಶಾಸಕರಾದ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣನವರ ಕೈಯಲ್ಲಿ ಚಾಲನೆ ಮಾಡಿಸಿಕೊಂಡು ನಾನು ಮುಖ್ಯಮಂತ್ರಿಗಳ ಕಚೇರಿ ಮತ್ತು ರಾಜ್ಯಪಾಲರ ಕಚೇರಿಗೆ ನೀಡಿದ್ದೆ ನೀಡಿದೆ. ಕೆಲ ದಿನಗಳ ನಂತರ ಕೆಲ ಮಂತ್ರಿಗಳಿಗೆ ಒಂದು ಗ್ರಾಮದ ಅಭಿವೃದ್ಧಿ ಸೇವೆಗಾಗಿ ಮನವಿ ಪತ್ರಗಳನ್ನು ಬರೆದಿದ್ದೆ. ಈ ಮನವಿ ಪತ್ರಗಳು ಮುರುಗಮಲ್ಲ ಗ್ರಾಮ ಪಂಚಾಯಿತಿಗೆ ಸೇರಿದೆ. ಆದರೆ ಯಾವುದೇ ರೀತಿಯಾದಂಥ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಇದನ್ನು ಇದರಿಂದ ನೊಂದ ನಾನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಜ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಪತ್ರಗಳನ್ನು ಬರೆದಿರುತ್ತೇನೆ. ಇದರಲ್ಲಿ ತಮಗೂ ಸಹ ಸೇರಿದೆ. ಆದರೆ ಯಾವುದೇ ರೀತಿಯಾದಂಥ ಕ್ರಮ ತೆಗೆದುಕೊಂಡಿಲ್ಲ. ಇದರಿಂದಲೂ ಸಹ ನನಗೆ ನೋವಾಗಿದೆ. ತಾವು ಈ ಪತ್ರಗಳನ್ನು ಪರಿಶೀಲನೆ ಮಾಡಿ ನನಗೆ ಒಂದು ಗ್ರಾಮದ ಅಭಿವೃದ್ಧಿ ಸೇವೆಗೆ ಅವಕಾಶ ಮಾಡಿಕೊಡ್ಬೇಕಾಗಿ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನಾನು ಈಗಾಗಲೇ ಮೂವತ್ತೆರಡು ವರ್ಷಗಳ ಕಾಲ ಯಾವುದೇ ರಾಜಕೀಯ ಅಧಿಕಾರವಿಲ್ಲದೆ ನಾನು ಕೈಲಾಗುವಂಥ ಕೆಲಸ ಕಾರ್ಯಕ್ರಮಗಳನ್ನು ಯರಕೋಟೆ ಗ್ರಾಮದಲ್ಲಿ ನಡೆಸಿಕೊಂಡು ಬಂದಿದ್ದೇನೆ. ನಾನು ಒಂದು ಗ್ರಾಮದ ಅಭಿವೃದ್ಧಿಯ ಬಗ್ಗೆ ಅಧ್ಯಯನ ಮಾಡಿದ್ದೇನೆ ಮತ್ತು ನೂರ ಐವತ್ತಾರು ಗ್ರಾಮಗಳ ಸಂಚಾರ ಮಾಡಿದ್ದೇನೆ. ಅಲ್ಲಿ ನಡೆಯುವಂಥ ವ್ಯತ್ಯಾಸಗಳನ್ನು ಗಮನಿಸಿದ್ದೇನೆ. ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ದೇನೆ. ಹಲವಾರು ಸರ್ಕಾರಿ ಕಚೇರಿಗಳನ್ನು ಸುತ್ತಾಡಿದ್ದೇನೆ. ಅಲ್ಲಿಯೂ ಸಹ ನಡೆಯುವಂಥ ಏರುಪೇರುಗಳನ್ನು ಗಮನಿಸಿಕೊಂಡು ಬಂದಿದ್ದೇನೆ. ನನ್ನ ಪ್ರಕಾರ ಸ್ಥಳೀಯವಾಗಿ ಆಯ್ಕೆಯಾಗುವ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಸರ್ಕಾರದ ಯೋಜನೆಗಳನ್ನು ಉಪಯೋಗಿಸಿಕೊಂಡು ಆ ಗ್ರಾಮವನ್ನು ಸಮಗ್ರ ಸರ್ವತೋಮುಖ ಗ್ರಾಮ ಸ್ವರಾಜ್ಯಕ್ಕೆ ಮಾದರಿ ಮಾಡಲು ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಂದ ಸುಲಭ ಸಾಧ್ಯವಾಗುತ್ತದೆ ನನ್ನ ಅನುಭವದ ಪ್ರಕಾರ. ತಾವು ನನ್ನನ್ನು ಗುರುತಿಸಿ ಒಂದು ಸೇವೆಗೆ ಅವಕಾಶ ಮಾಡಿಕೊಟ್ಟಿದ್ದೇ ಆದರೆ ನನ್ನ ಅನುಭವದ ಪ್ರಕಾರ ಐವತ್ತು ವರ್ಷಗಳಲ್ಲಿ ಕಾಣದೇ ಇರುವಂಥ ಕೆಲ ಅಭಿವೃದ್ಧಿ ಕೆಲಸ ಕಾರ್ಯಕ್ರಮಗಳನ್ನು ಇಡೀ ರಾಜ್ಯಕ್ಕೆ ಮಾದರಿಯಾಗುವಂಥ ರೀತಿಯಲ್ಲಿ ಒಂದು ಪ್ರಯೋಗದ ರೀತಿಯಲ್ಲಿ ಒಂದು ಗ್ರಾಮದ ಅಭಿವೃದ್ಧಿ ಮಾಡಲು ನಾನು ಸಿದ್ಧನಾಗಿರುತ್ತೇನೆ. ನಾನು ಈಗಾಗಲೇ ನನ್ನ ಉನ್ನತ ವಿದ್ಯಾಭ್ಯಾಸವನ್ನು ಒಂದು ಗ್ರಾಮ ಚಿಕ್ಕ ವಯಸ್ಸಿನಿಂದಲೇ ನಾನು ಅಭಿವೃದ್ಧಿ ಮಾಡೋಕ್ಕೆ ಹೋಗಿಬಿಟ್ಟು ನಾನು ನನ್ನ ಉನ್ನತ ವಿದ್ಯಾಭ್ಯಾಸವನ್ನು ಕಲ್ತ್ಕೊಂಡಿದ್ದೀನಿ. ನಾನು ಮೂವತ್ತೆರಡು ವರ್ಷಗಳ ಕಾಲ ಈಗಾಗಲೇ ನನ್ನ ಕೈಲಾಗುವಂಥ ಸೇವೆ ಮಾಡಿದ್ದೀನಿ. ತಾವು ನನ್ನ ದಾಖಲೆಗಳ ಮತ್ತು ಸ್ಥಳೀಯವಾಗಿ ಜನರಿಂದ ನಾನು ಮಾಡಿದ್ದೀನಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ತನಿಖೆ ಮಾಡಿ ಇದರಲ್ಲಿ ನ್ಯಾಯವಾಗಿದ್ದರೆ ನನ್ನ ಸೇವೆ ಇದ್ದು ಒಂದು ಇದರ ಒಂದು ಪ್ರಯತ್ನಗಳಿಂದ ಯರಕೋಟೆ ಒಂದು ಯಾತ್ರಾ ಸ್ಥಳಕ್ಕೆ ಮಾದರಿಯಾಗಿದ್ದರೆ ನನಗೆ ಸರ್ಕಾರದ ವತಿಯಿಂದ ಒಂದು ಗ್ರಾಮದ ಅಭಿವೃದ್ಧಿ ಸೇವೆಗೆ ಅವಕಾಶ ಮಾಡಿಕೊಡ್ಬೇಕಾಗಿ ನಾನು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ ಇಂತಿ ತಮ್ಮ ವಿಶ್ವಾಸಿ ಮಂಜುನಾಥ್ ವೈ ಎನ್ ಯರಕೋಟೆ. ನಮಸ್ಕಾರಗಳು.